Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಊರಿಗೆ ಹೋಗಿದ್ರು, ಯಾರೂ ಮನೆ ಇರಲಿಲ್ಲ ಇವತ್ತು. ಅವ್ರ ಚಿಕ್ಕಮ್ಮಂಗೆ ಹುಷಾರಿಲ್ಲ ಅಂತ ಎಲ್ಲ ನಮ್ಮಮ್ಮವ್ರ ಊರಿಗೆ ಹೋಗಿದ್ದಾರೆ. ಅವ್ರ ಚಿಕ್ಕಮ್ಮಂಗೆ ಹುಷಾರಿರಲಿಲ್ಲ, ಅದಕ್ಕೆ ನೋಡ್ಕೊಂಬರಕ್ಕೆ ದೊಡ್ಡಮ್ಮ ಎಲ್ಲ ಬಂದಿದ್ರಲ್ಲ, ಅದಕ್ಕೆ ನಮ್ಮಪ್ಪ, ನಮ್ಮಮ್ಮ, ದೊಡ್ಡಮ್ಮ, ನಮ್ಮ ಅತ್ತೆ, ನನ್ನ ಮಗಳು ಎಲ್ಲ ಊರಿಗೆ ಹೋಗಿದ್ರು. ನಮ್ಮಮ್ಮಂಗೆ ಕೂಡ ಹುಷಾರಿರಲಿಲ್ಲ, ಸೊಂಟ ಬ್ಯಾಕ್ ಪೇನು ಬರ್ತಾ ಇತ್ತು ಯಾವಾಗಲೂ. ಅದಕ್ಕೆ ಸೊಂಟದ ಪಟ್ಟಿ ಏನೋ ಹಾಕಿಸ್ಕೊಂಡ್ಬಂದಿದ್ರು, ಏನು ಕೆಲಸ ಮಾಡೋಂಗಿಲ್ಲ ಅಂತ ಹೇಳಿದರು. ಅವ್ರು ಆದರೂ ಮಾಡ್ತಾಯಿದ್ರು. ಬಟ್ಟೆ ಇದ್ವಲ್ಲ, ಬಟ್ಟೆ ಒಗೆಯೋಣ ಅಂತ ಮುಂಚೆ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಆಮೇಲೆ ಸ್ನಾನ ಮಾಡಿ ವಾರಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಅಮ್ಮ ಬಂದಮೇಲೆ ದೀಪ ಹಚ್ತಾರೆ. ನಮ್ಮಣ್ಣ, ನಮ್ಮ ಅತ್ತಿಗೆ ಹಾಗೂ ಪಾಪು ಕೂಡ ಅವ್ರ ಅಜ್ಜಿ ಊರಿಗೆ ಹೋಗಿದ್ರು. ಇಲ್ಲೇ ಪಕ್ಕದಲ್ಲೇ, ನಮ್ಮೂರ ಪಕ್ಕದಲ್ಲಿ. ಅಜ್ಜಿಗೆ ಹುಷಾರಿಲ್ಲ, ಪಾಪು ನೋಡೋಕೆ ಬಂದಿರಲಿಲ್ಲ, ಹಾಗಾಗಿ ಪಾಪು ತೋರಿಸ್ಕೊಂಬರಕ್ಕೆ ಹೋಗಿದ್ರು. ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಈ ರೀತಿ ಕಾಣ್ತಾ ಇದೆ ಪೂಜೆ, ಈ ರೀತಿ ರೆಡಿ ಮಾಡಿದ್ದೀನಿ. ಹಾಗೆ ಈಚೆ ಹಾಲಲ್ಲಿ ಕೂಡ ಫೋಟೋ ಮಾಡಿಕೊಂಡಿದ್ದಾರೆ ನಮ್ಮಮ್ಮ. 3 ಫೋಟೋ ಇದೆ ದೇವ್ರದ್ದು. ಈ ನಮ್ಮ ಅತ್ತೆ, ನಮ್ಮ ಅಜ್ಜಿ ತಾತಂದು 2 ಫೋಟೋ ಇದೆ. ಅವಕ್ಕೂ ಕೂಡ ಎಲ್ಲ ಹೂವು ಹಾಕಿ ರೆಡಿ ಮಾಡ್ತಾ ಇದ್ದೀನಿ. ಈಗ ಅಮ್ಮ ಬಂದಮೇಲೆ ಪೂಜೆ ಮಾಡ್ತಾರೆ, ನಾನೇನು ಮಾಡೋದಿಲ್ಲ. ಈಗ ಸಂಜೆ 5 ಗಂಟೆ ಅನ್ನಂಗೆ ಪೂಜೆ ಕೂಡ ಮಾಡಿದ್ರು ನಮ್ಮಮ್ಮ ಬಂದಮೇಲೆ. ಪೂಜೆ ಮಾಡೋ ಟೈಮಲ್ಲಿ ಕರೆಂಟ್ ಕೂಡ ಇರಲಿಲ್ಲ, ಕರೆಂಟ್ ಕೂಡ ಹೋಗಿತ್ತು. ದೀಪ ಸಂಜೆ ಆಗಿತ್ತಲ್ಲ, ಹಚ್ಚಲೇಬೇಕು ಅಂದ್ಕೊಂಡು ದೀಪ ಹಚ್ಚಿದ್ವಿ. ಸ್ವಲ್ಪ ಹೊತ್ತು ಮೇಲೆ ಬಂತು ಕರೆಂಟು. ಹಾಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು, ತುಂಬ ಜೋರಾಗಿ ಬಂತು ಒಂದೇ. ಸಂಜೆ ಪೂಜೆ ಕೂಡ ಮಾಡ್ಸೋಕೆ ಹೋಗಿದ್ವಿ. ನಮ್ಮಮ್ಮ ಪಾಪು ಹುಷಾರಿರಲಿಲ್ಲ, ಆಪ್ರೇಷನ್ ಆಗಿತ್ತು. ಅದಕ್ಕೆ ಹರಕೆ ಮಾಡ್ಕೊಂಡಿದ್ರು, ಹುಷಾರಾದರೆ ಮಾಡಿಸ್ತೀನಿ ಅಂತ. ನಾನು, ನಮ್ಮ ದೊಡ್ಡಮ್ಮ, ಪಾಪು, ನನ್ನ ಮಗಳು ಕೂಡ ಬಂದಿದ್ವಿ. ಸಂಜೆ ಆಲೇ 6:30 ಆಗಿತ್ತು, ಬಂದಿದ್ವಿ ಪೂಜೆ ಮಾಡ್ಸೋಕ್ಕೆ. ತುಳಸಮ್ಮ ದೇವಸ್ಥಾನ ಅಂತ ನಮ್ಮೂರ ಗ್ರಾಮ ದೇವತೆ ಇದು. ಇನ್ನೂ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾವು ಬಂದಮೇಲೆ ಇನ್ನೂ ಐನೋರು ಬಂದಿದ್ದು, ಸ್ವಲ್ಪ ಲೇಟ್ ಆಯಿತು. ಪಾಪುದು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಪಾಪು ನಾನು ಸರಿಯಾಗಿ ತೋರಿಸಿಲ್ಲ. ಈ ವಿಡಿಯೋದಲ್ಲಿ ಪಾಪು ಮುಖ ತೋರಿಸ್ತೀನಿ ಕ್ಲೀನಾಗಿ.
ಪಾಪು ಇದು 5 ತಿಂಗಳು ತುಂಬಿದೆ. ನಮ್ಮ ಅಣ್ಣನ ಮಗು ಇದು. ತುಂಬ ಸೈಲೆಂಟಾಗಿರುತ್ತೆ ಮಗು, ಯಾವ್ದು ಕ್ವಾಟ್ಲೆನೂ ಕೊಡೋದಿಲ್ಲ. ನನ್ನ ಮಗಳಂತೂ ಈ ದೇವಸ್ಥಾನದಲ್ಲಿ ನಿಲ್ತಾನೆ ಇಲ್ಲ. ಮುಂಚೆ ಬಂದರೆ ತೊಡೆ ಮೇಲೆ ಕೂತಿರೋಳು. ಎಷ್ಟು ಸೈಲೆಂಟ್ ಮಗು ಅನ್ನೋರು, ಈಗೇನು ಹಿಂಗೆ ಆಡುತ್ತೆ ಅನ್ಬೇಕು, ಹಂಗಿದೆ ನನ್ನ ಮಗು ಕತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅವ್ರ ಅಜ್ಜಿ ನಾಟಿ ಕೋಳಿ ಕೊಟ್ಟಿದ್ರು ಬಾಣ್ತಿ ಅಂತ, ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಬಂದಿದ್ದ. ನೈಟ್ಗೆ ನಾಟಿ ಕೋಳಿ ಸಾರು ಮಾಡಿದ್ವಿ. ನೆಕ್ಸ್ಟ್ ಡೇ ವೀಡಿಯೋ ಕೂಡ ಕಂಟಿನ್ಯೂಷನ್ ಆಗುತ್ತೆ. ನನಗೆ ಮೇಕಪ್ ಇತ್ತು ಕೊರಟಗೆರೆಯಲ್ಲಿ. ನಾನು ಬೆಳಗ್ಗೆ ಹೊರಟು ಒಂದು 11:30 ಅನ್ನಂಗೆ ಹೆಬ್ಬೂರಿಗೆ ಬಂದೆ. ಬಸ್ ವೆಯ್ಟ್ ಮಾಡ್ತಿದ್ದೆ. ಮದುವೆ ಸೀಸನ್ ಆಗಿರೋದ್ರಿಂದ ಯಾವ ಬಸ್ಸು ಬಂದಿರಲಿಲ್ಲ. ಶನಿವಾರ ಭಾನುವಾರ ಆಗಿರೋದ್ರಿಂದ ಎಲ್ಲ ಮದುವೆ ಕಡೆ ಹೊರಟೋಗಿದ್ವು. ಹಾಗೆ ಬರ್ತಾ ಕೊರಟಗೆರೆಯಲ್ಲಿ ಬ್ರೈಡ್ದು ಸ್ಯಾರಿ ಕೂಡ ಈಸ್ಕೊಂಡು ಬಂದೆ. ಇದೇ ಸ್ಯಾರಿ. ಒಂದು 4:30 ಅನ್ನಂಗೆ ಬಂದಿದ್ದು. ಸ್ಯಾರಿ ಎಲ್ಲ ತೊಗೊಂಡು ಬಂದಿದ್ನಲ್ಲ, ಪ್ರೀ ಪ್ಲೀಟಿಂಗ್ ಮಾಡೋಣ ಟೈಮ್ ಆಗುತ್ತೆ ಅಂದ್ಕೊಂಡು ಎಲ್ಲ ಪ್ರೀ ಪ್ಲೀಟಿಂಗ್ ಮಾಡ್ತಾಯಿದ್ದೀನಿ. ಬೇಗ ಬೇಗ ಮಾಡಬೇಕು, ಲೇಟ್ ಆಗೋಗುತ್ತೆ. ಪ್ರೀ ಪ್ಲೀಟಿಂಗ್ ಮಾಡಿದ್ದೆಲ್ಲ ಆಯಿತು. ಈ ರೀತಿ ಇದೆ ಬ್ಲೌಸು ಹಾಗೂ ಸ್ಯಾರಿ ಕಾಂಬಿನೇಷನ್ ಚೆನ್ನಾಗಿತ್ತು. ಆದರೆ ಮುಹೂರ್ತಮ್ಗಾದರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಸ್ಯಾರಿ ಫೋಲ್ಡಿಂಗ್ ಎಲ್ಲ ಮಾಡಿಕೊಂಡು ಒಂದು 5:45 ನನಗೆ ಮನೆ ಬಿಟ್ವಿ. ನಾನು ನಮ್ಮ ಮನೆಯವರು ಗಾಡೀಲಿ ಹೋಗಿದ್ವಿ, ಹತ್ರದಲ್ಲೇ ಇತ್ತು. ಹಾಗೆ ಹೋಗ್ತಾ ದಾರೀಲಿ ಏನಾದರೂ ತಿನ್ನೋಣ ಅಂದರು. ಮಧ್ಯಾಹ್ನ ಏನೂ ತಿಂದಿರಲಿಲ್ಲ, ಹಾಗಾಗಿ ಬೇಲ್ಪುರಿ ಜ್ಯೂಸ್ ಎಲ್ಲ ಕುಡ್ಕೊಂಡು ಬಂದ್ವಿ. ಇದೇ ಚೌಟ್ರಿಲೇ ಮದುವೆ ಇರೋದು. ನಾವು 6 ಗಂಟೆ ನಂಗೆ ಚೌಟ್ರಿಗೆ ಬಂದ್ವಿ, ಆದರೆ ಇನ್ನೂ ಬ್ರೈಡ್ ಬಂದಿರಲಿಲ್ಲ. ನಾವು ಬೇಗನೆ ಬಂದ್ವಿ, ಆದರೆ ಇನ್ನೂ ಬ್ರೈಡ್ ಬಂದಿರಲಿಲ್ಲ. ಬ್ರೈಡು ಬಂದಿಲ್ಲ ಮತ್ತು ಹುಡುಗನೂ ಕೂಡ ಬಂದಿರಲಿಲ್ಲ. ಇನ್ನೂ ಲೇಟ್ ಆಗುತ್ತೆ ಅಂತಲೇ ಇದ್ದರು. ನಾನು ಕಾಲ್ ಮಾಡ್ತಾನೇ ಇದ್ದೆ. ಟೈಮ್ ಆಲೇ 6:35 ಆಗಿತ್ತು. ನಾವು ಒಂದು ಅರ್ಧ ಗಂಟೆ ಮುಂಚೆಗೆ ಬಂದ್ವಿ. ಅರ್ಧ ಗಂಟೆ ಅನ್ನೋದೇನು, ಒಂದು ಗಂಟೆ ಮುಂಚೆನೇ ಬಂದಿದ್ವಿ. ಆದರೆ ಬ್ರೈಡ್ ಬರೋದು ಲೇಟ್ ಆಯಿತು. ಬ್ರೈಡ್ ಬಂದಿದ್ದು ಒಂದು 7:45ಗೇನೋ.
ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೇಕಪ್ ಎಲ್ಲ ಹೇಗೆ ಬಂತು ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.